Hello guys, welcome back to my today's vlog. Guys, actually ಏನು ಗೊತ್ತಾ, ಇವತ್ತು ಉಪವಾಸ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ದೀವಿ. ಹಾಗೆ ಆಮೇಲೆ ನನಗೆ ನಿದ್ರೆನೇ ಬಂದಿಲ್ಲ. ಹಾಗೆ ನನ್ನ ಮುಖ ಒಂದು ಟೈಪ್ ಇದೆ ನಿದ್ರೆ ಇಲ್ಲದೆ. ಮತ್ತು ಮಲಗಿದ್ರೆ ಒಂಬತ್ತು ಗಂಟೆ ತನಕ ಮತ್ತೆ ಎಚ್ಚರ ಆಗಲಿಕ್ಕಿಲ್ಲ, ಅದಕ್ಕೆ ನಿದ್ರೆನೇ ಮಾಡಲಿಲ್ಲ. ಹಾಗೆ ಅವಳಿಗೆ ಸ್ಕೂಲ್ ಕೂಡ ಇದೆ, ಸೊ ಹಾಗಾಗಿ ಮಲಗೋಕ್ಕೆ ಹೋಗಲಿಲ್ಲ. ಈಗ ಇನ್ನೂ ಅವಳನ್ನು ಸ್ಕೂಲ್ಗೆಲ್ಲ ರೆಡಿ ಮಾಡಿಬಿಟ್ಟು ಬರ್ತೀನಿ. ಅವರಿಗೆ ಸ್ಕೂಲ್ ರಜೆ, ಹಾಗೆ ಇವತ್ತು ಮೂರು ಜನ ಇದ್ದಾರೆ ಅಂಗನವಾಡಿಗೆ ಕರ್ಕೊಂಡು ಹೋಗೋದಕ್ಕೆ.
ಹೌದಾ?
ಸಲ್ ಮಕ್ಕ ಕೇಕ್ರಾರ ಹಾಂ, ಈಗ ರೋಡ್ಲೆ ತಿಂಡು ನೀವು ಏನೇ ಹಾಂ ಅಲ್ಲ.
ಹ್ಞೂ.
ಒಂದು ಕರಿಬೇವಿನ ಸೊಪ್ಪು ನೆಡುವುದಕ್ಕೆ ಮಣ್ಣು ತರೋಕೆ ನೀ ಪ್ಯಾರಂಕಾಯಿಡೆ ಮರ್ತ ಉಡ್ಡೆ ಮಣ್ಣೆಡ್ತ ಬಾಚೊಂದಿಂಗ್ ಪ್ಯಾರಂಕಾಯಿಡೆ ಸೈಡೆ ಮೊದಲೇ ಮೆಡ್ತ ಬಂಡೆ ಮಾ ಇನ್ನೆಲ್ಲ ಒಕ್ಕೈತ್ಲಲ್ಲ, ಇನ್ನೆಲ್ಲ ಇಲ್ಲ ಅಂತಲ್ಲ.
ಅದು ಅದಲ್ಲ ಇದು
ಔಡ್ಡಿಡ್ತಾಂದಿಂದಿ ಔಡ್ರಿ ಅವಡ ಮೇಲುಂಡಲ್ಲಿ ಜೆ ಸಿ ಬಿ ತಟ್ಟಕ್ಕೆ ಅಲ್ಲೇ ಹಾಲು. ಅವನ ಹತ್ರ ನಾನು ಹೇಳಿದ್ದು ಪೇರ್ಲೆ ಮರದ ಹತ್ರ ಅಲ್ಲಿರುವಂಥ ಮಣ್ಣು ತಗೊಂಡು ಬಾ ಅಂತ. ಅವನು ಹೋಗಿ ಪೇರಳೆ ಮರದ ಬುಡದಿಂದಲೇ ಮಣ್ಣು ತೆಗಿತಾ ಇದ್ದಾನೆ. ಹೇಳ್ದಾಗೆ ಮಾಡಿದ್ದಾನೆ. ಅಲ್ಲಿ ಇಲ್ಲಿ ಬೇರೆ ಕಡೆ ಜಾಗನೇ ನೋಡಲಿಲ್ಲ ಮಣ್ಣು ತೆಗಿಯೋಕೆ. ಸೊ ಹಾಗೆ ಇವಾಗ ನಾನು ಅವಳನ್ನು ಅಂಗನವಾಡಿಯಿಂದ ವಾಪಸ್ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇನ್ನು ನಾ ಇವತ್ತು ಎಂತ Vlog ಮಾಡಲಿಕ್ಕೆ ಗೊತ್ತಿಲ್ಲ. ಇವತ್ತು ಉಪವಾಸ ಅಲ್ಲ, ಚಂದ ನಿದ್ರೆ ಮಾಡಿದ್ದು. ಈಗೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿರೋದು ನಾನು. ಸೊ ಇವಾಗ ಅವಳನ್ನು ಕರ್ಕೊಂಡು ಬರುವ. ಹೌದು ಬಿಡ್ತೀನಿ ನಾನು, ಹೌದು ಬಿಡ್ತೀನಿ ನಾನು. ಚಂದ ಕೂಡ ತಿಂಡು ಹೋಲಲ್ಲ. ದರ್ಸಿಲ್ಲ, ಟ್ಯೂಷನ್ ಉಂಡಲ್ಲಿ. ಹ್ಞೂ, ಬುಲ್ಚಿಟ್ಟು ಬರ್ತಾವೆ. ಅಲ್ಲಿ ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ಇನ್ವರ್ಟರ್ ಮತ್ತು ಇವ್ರ ಮನೇಲಿ ಕರೆಂಟ್ ಉಂಟು. ಹಾಗೆ ಚಿಕನನ್ನು ಇಲ್ಲಿ ಫ್ರಿಜ್ಜಲ್ಲಿ ಇಡುವ ಅಂತ ಹೋಗ್ತಾ ಇದ್ದೀನಿ.
ಇವತ್ತಿನ ಉಪವಾಸ ದಿನ ನೋಡಿ ಕರೆಂಟ್ ಇಲ್ಲದೆ ಪರದಾಡ್ತಾ ಇರೋದು. ಹಾಗೆ ಮಕ್ಕಳು ಮಲ್ಕೊಂಡ್ಬಿಟ್ಟಿದ್ದಾರೆ. ಕರೆಂಟ್ ಇಲ್ಲ ಅಲ್ವಾ, ಸೆಕೆ ಆಗ್ತಾಯಿದೆ, ಅದಕ್ಕೆ ವಿಂಡೋ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನಾನು ಕೂಡ ನೆಲದಲ್ಲೇ ಮಲಗೋಣ ಅಂತ ಇದ್ದೀನಿ. ಹಾಗೆ ಗೈಸ್, ಎಲ್ಲ ಏನಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಕಷ್ಟನೋ ಸುಖನೋ. ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.